ಹಾಯ್, ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಈಗಾಗಲೇ SLC ಎಕ್ಸಾಮ್ಸ್ಗಳು ಮುಗಿದೋಗಿದೆ. ಬಹಳಷ್ಟು ವಿದ್ಯಾರ್ಥಿಗಳು SLC ಪರೀಕ್ಷೆಯನ್ನು ಬರೆದಿದ್ದಾರೆ. ಈ SLC ಪರೀಕ್ಷೆ ಬರೆದ ನಂತರ ಮುಂದೇನು, ಯಾವ ಕೋರ್ಸ್ ತೊಗೊಂಡ್ರೆ ಬೆನಿಫಿಟ್ ಇದೆ? ಪೋಷಕರಲ್ಲಿ ಬಹಳಷ್ಟು ಗೊಂದಲಗಳಿದ್ದಾವೆ. ಅದನ್ನು ಹುಡ್ಕೊಂಡು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಸ್ನೇಹಿತರೆ, SLC ಮುಗಿದ ಮೇಲೆ ಯಾವ ಕೋರ್ಸ್ ಮಾಡಿದರೆ ಬೆನಿಫಿಟ್ಟು, ವಿದ್ಯಾರ್ಥಿಗಳಿಗೆ ಏನು ಅನುಕೂಲ ಆಗುತ್ತೆ, ಈ ಪ್ರತಿಯೊಂದು ಈ ವಿಡಿಯೋ ನಿಮಗೆ ಅನುಕೂಲ ಆಗುತ್ತೆ. ಹಾಗಾಗಿ ಆ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ರೆ ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಇದರಿಂದ ನಿಮಗೂ ಅನುಕೂಲ ಆಗುತ್ತೆ. ಇನ್ ಕೇಸ್ ನಿಮ್ಗೆ ಅನುಕೂಲ ಆಗಿಲ್ಲ, ಯಾರಿಗೆ ಅನುಕೂಲ ಆಗುತ್ತೆ ಅವರಿಗೆ ನೀವು ದಯವಿಟ್ಟು ಫಾರ್ವರ್ಡ್ ಮಾಡಿ. SLC ಆದ ನಂತರ ಯಾವ ಕೋರ್ಸ್ ಮಾಡಿದರೆ ಎಷ್ಟು ಉಪಯೋಗ ಇದೆ ಮಕ್ಕಳಿಗೆ, ಅದರಿಂದ ಜಾಬ್ ಓರಿಯೆಂಟೆಡ್ ಆಗಿರುವಂಥ ಕೋರ್ಸ್ಗಳ ಬಗ್ಗೆ ಇವತ್ತಿನ ದಿನ ನಾನು ಮಾಹಿತಿಯನ್ನು ನಿಮಗೆ ಕೊಡ್ತಾ ಬರ್ತೀನಿ. ಹಾಗಿದ್ರೆ ಇನ್ನೇನು ಸ್ನೇಹಿತರೆ, ಬನ್ನಿ ಆ ಮಾಹಿತಿ ಬಗ್ಗೆ ನಾವು ತಿಳ್ಕೊಂಡು ಬರೋಣ.
ಹೆಮ್ಮೆಯ ಸಂಸ್ಥೆ ಸರ್ಕಾರದ್ದು. SLC pass ಆದ್ರೆ 4 ವರ್ಷ ಈ ಕೋರ್ಸ್ ಮಾಡ್ಕೊಂಡ್ಬಿಟ್ರೆ 100% ಪ್ಲೇಸ್ಮೆಂಟ್ ಅವರೇ ಕೊಡಿಸ್ತಾರೆ. 100% ಪ್ಲೇಸ್ಮೆಂಟ್ ಅಂದ್ರೆ ಕೆಲಸ ಗ್ಯಾರಂಟಿ. ಅದರಲ್ಲೂ 70% ಪ್ರಾಕ್ಟಿಕಲ್ಸ್, 30% ಮಾತ್ರ ಥಿಯರಿ. ಬೋರ್ ಹೊಡ್ಸಲ್ಲ ನಿಮ್ ಕ್ಲಾಸಲ್ಲಿ. ನಿಮಗ್ ಕೆಲಸ ಕಲಿಸಿ ಒಂದ್ ಒಳ್ಳೆ ಸೈನಿಕನನ್ನ ಮಾಡಿ ಕೆಲಸನ ಕೊಡಿಸ್ಬಿಟ್ಟು ಕೆಲಸ ಕಲಿಸಿ ಕೆಲಸ ಕೊಡಿಸೋ ಅಂತ ಏಕೈಕ ಸಂಸ್ಥೆ GTTC, Government Tools and Training Centre. ಯಾವ್ಯಾವ ಕೋರ್ಸ್ ಇದೆ ಗೊತ್ತೇನ್ರಿ? Artificial intelligence, machine learning, automation, robotics, electrical and electronics, electronics and communication, precision manufacturing, ಇನ್ನೂ ಅನೇಕ ಅನೇಕ ಕೋರ್ಸ್ಗಳು ಇದರಲ್ಲಿದೆ. GTTC ನೋಡಿ, ಇಲ್ಲಿ ವೆಬ್ಸೈಟು ಇದೆ, ಫೋನ್ ನಂಬರು ಇದೆ. SLC ಬರೀತಾ ಇರೋರಿಗೆಲ್ಲ ಒಳ್ಳೇದಾಗ್ಲಿ. SLC ಬರೆದ ಮೇಲೆ ಮುಂದಕ್ಕೆ ಓದ್ಬೇಕು ಏನಾದ್ರು ಅಂತ ಇದ್ರೆ ಇದನ್ನ ಓದಿ. ಡೈರೆಕ್ಟ್ ಆಗಿ ಕೋರ್ಸ್ 3+1, 4ೇ ವರ್ಷ SLC ಆದ್ಮೇಲೆ ನೀವು ಆಮೇಲೆ ಇಂಜಿನಿಯರ್ ಆಗಿ ಈಚೆ ಬರ್ತೀರಾ ಕಣ್ರಿ, ವಿತ್ ಕೆಲಸ ಆನ್ ಹ್ಯಾಂಡ್. ಇದಕ್ಕಿಂತ ಒಳ್ಳೆ ಚಾನ್ಸ್ ಬೇಕಾ? ಮೊದ್ಲು ಹೋಗಿ GTTCನ ಕಾಂಟ್ಯಾಕ್ಟ್ ಮಾಡಿ. ದೇವ್ರು ಚೆನ್ನಾಗಿಟ್ಟಿರ್ಲಿ, ಒಳ್ಳೇದಾಗ್ಲಿ.